ಕೆಆರ್ಎಸ್ಗೆ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ ಟಿಪ್ಪು ಸುಲ್ತಾನ್ ಸಾಗರ ಅಂತ ಮರುನಾಮಕರಣ ಮಾಡುವಂಥ ಹುನ್ನಾರದ ಪೀಠಿಕೆಯನ್ನು ಮಹದೇವಪ್ಪನವರು ಹಾಕಿದ್ದಾರೆ. ಅವ್ರಿಗೆ ಟಿಪ್ಪು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಾರ್ಟಿಗೆ ಮತ್ತು ಅದರಲ್ಲೂ ಸಿದ್ದರಾಮಯ್ಯನವ್ರಿಗೆ ಅಪಾರ ಪ್ರೀತಿ ಪ್ರೇಮ, ಯಾಕೋ ಗೊತ್ತಿಲ್ಲ. ಅಷ್ಟು ಪ್ರೀತಿ ಪ್ರೇಮ ಇದ್ದರೆ ಕರ್ನಾಟಕ ಕಾಂಗ್ರೆಸ್ ಪಾರ್ಟಿಗೆ ಟಿಪ್ಪು ಸುಲ್ತಾನ್ ಕಾಂಗ್ರೆಸ್ ಪಾರ್ಟಿ ಅಂತ ಬೇಕಾದರೆ ಹೆಸರಿಟ್ಕೊಂಬಿಡ್ಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಈ ಟಿಪ್ಪು ಸುಲ್ತಾನ್ ಹೆಸರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯವರ ಹೆಸರನ್ನ ಕಳೆದ ಒಂದು ತಿಂಗಳಲ್ಲಿ ಪದೇ ಪದೇ ತರ್ತಾ ಇರುವಂತ ಕಾರಣ ಏನು? ಹುನ್ನಾರ ಏನು? ಇದರಿಂದ ಯಾರ ಕೈವಾಡ ಇದೆ? ಯಾರ ಚಿತಾವಣಿ ಇದೆ? ನಾಡದ್ರೋಹಿ, ಲಕ್ಷಾಂತರ ಜನರನ್ನ ಮತಾಂತರ ಮಾಡೋ ಮುಖಾಂತರ ಅವರ ಖಡ್ಗದಲ್ಲೂ ಕೂಡ ಹಿಂದೂಗಳನ್ನ ಕೊಲ್ಲಕ್ಕೋಸ್ಕರ ಈ ಖಡ್ಗವನ್ನ ಇಟ್ಟಿದ್ದೀನಿ ಅಂತ ಬರೆದಿರುವಂತ ದಾಖಲೆಗಳು ಕೂಡ ಇದೆ ನಮ್ಮ ಹತ್ರ. ಅವನೇನು ಕನ್ನಡದವನಲ್ಲ, ಅವನು ಅವನ ಭಾಷೆ ಎಲ್ಲ ಪರ್ಷಿಯಾದವನು, ಅವನು ಪರ್ಷಿಯಾದವನು, ಅವನ ಭಾಷೆನೂ ಕೂಡ ಪರ್ಷಿಯಾದ. ಟಿಪ್ಪು ಸುಲ್ತಾನ್ ಸತ್ತಿದ್ದು 1799ನೇ ಇಸ್ವಿ. ಆ ಜಲಾಶಯ ಪ್ರಾರಂಭ ಆಗಿದ್ದು, ಕೆಆರ್ಎಸ್ ಪ್ರಾರಂಭ ಆಗಿದ್ದು 1911. ಟಿಪ್ಪು ಸುಲ್ತಾನ್ ಸತ್ತ ಮೇಲೆ 112 ವರ್ಷ ಆದಮೇಲೆ ಆ ಒಂದು ಕೆಆರ್ಎಸ್ ಪ್ರಾರಂಭ ಆಗಿರುವಂಥದ್ದು.